ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಇವತ್ತು ಕನ್ನಡ ನಾಮಫಲಕ ಕಡ್ಡಾಯ ಅಭಿಯಾನದ ಪರವಾಗಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಯುವಸೇನೆ ಮೌನ ಪ್ರತಿಭಟನೆ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿಯನ್ನು ಸಲ್ಲಿಸಿದ್ದೀವಿ. ನಮ್ಮ ಬೇಡಿಕೆ ಏನಂತ ಹೇಳಿದ್ರೆ, ಶಿವಮೊಗ್ಗ ನಗರದಲ್ಲಿರ್ತಕ್ಕಂಥ 60% ಕನ್ನಡದಲ್ಲಿ ಯಾವುದೇ ಬೋರ್ಡ್ಗಳು ನಮಗೆ ಕಾಣಿಸ್ತಾ ಇಲ್ಲ. ಎಲ್ಲ ಬೋರ್ಡ್ಗಳು 60% ಆಗಿರಬೇಕು. ಏನು ಸಹ ನಮ್ಮ ಆಯಾ ಮಹಾನಗರ ಪಾಲಿಕೆಯಿಂದ ಏನು ಪರವಾನಗಿ ಕೊಟ್ಟಿದ್ದಾರೆ, ಆ ಬೋರ್ಡ್ಗಳಲ್ಲಿ 60% ಬೋರ್ಡ್ಗಳು ಎಲ್ಲದೂ ಇರಬೇಕು, ಕನ್ನಡದಲ್ಲಿರಬೇಕು. ಅದು ಇಲ್ಲದೇ ಇದ್ದರೆ ನಾವು ಇವಾಗ ಒಂದು ವಾರ ಟೈಮ್ ಕೊಟ್ಟಿದ್ದೀವಿ, ಗಡುವು ಕೊಟ್ಟಿದ್ದೀವಿ. ಇಲ್ಲದೇ ಇದ್ದರೆ ನಾವೇ ಬೀದಿಗಿಳಿದು ಅಂಥ ಬೋರ್ಡ್ಗಳನ್ನು ಕಿತ್ತಾಕಿ ಮುಂದೆ ಆಗಂಥ ಅನಾಹುತಕ್ಕೆ ನೇರ ಕಾರಣ ಜಿಲ್ಲಾಡಳಿತ ಆಗುತ್ತೆ ಅಂತೇಳಿ ಈ ಮೂಲಕ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಮತ್ತು ಹಾಗೆ ಮನವಿ ಸಮೇತ ನಾವು ಸಲ್ಲಿಸಿದ್ದೀವಿ.
ನಿಮ್ಮ ಹೆಸರು?
ಕಿರಣ್ ಕುಮಾರ್ HS, Karave Yuvasena ಜಿಲ್ಲಾಧ್ಯಕ್ಷ, ಶಿವಮೊಗ್ಗ. ಮೇಡಮ್,
ಕರ್ನಾಟಕ ರಕ್ಷಣಾ ಯುವಸೇನೆ ವತಿಯಿಂದ ಇವತ್ತು ಮೌನ ಮೆರವಣಿಗೆಯನ್ನು ಮಾಡ್ತಾ ಇದ್ದೇವೆ. ಕಾರಣ ಏನು ಅಂದರೆ, ಬೆಂಗಳೂರಿನಲ್ಲಾದಂಥ ಗಲಾಟೆಗಳು ಈಗ ಅವರು ನಾವು ಮೊದಲೇ ಕೇಳಿದ್ವಿ, 60% ಕನ್ನಡ ಅದು ನ್ಯಾಯಯುತವಾಗಿತ್ತು, ಅದನ್ನು ಇವರು ಬಳಸಲಿಲ್ಲ. ಮತ್ತು ಶಾಲಾ ಕಾಲೇಜುಗಳಲ್ಲೂ ಯಾವುದೇ ಕಾರಣಕ್ಕೂ ಇವರು ನಮ್ಮ ಕನ್ನಡಿಗರು ಕನ್ನಡ ಶಾಲೆಯನ್ನು ಬಿಟ್ಟುಬಿಟ್ಟು ಇಂಗ್ಲೀಷ್ ಶಾಲೆಗೆ ಸೇರ್ಸೋಕ್ಕೆ ಶುರು ಮಾಡಿದ್ದಾರೆ. ಇದು ಅವರ ವೀಕ್ನೆಸ್ಸು. ನಮ್ಮ ಕನ್ನಡಿಗರು ಏನು ಮಾಡ್ತಾ ಇದ್ದಾರೆ ಇವರು ಅಂದರೆ, ಎಲ್ಲ ಇಂಗ್ಲೀಷಿನ ಮೊರೆ ಹೋಗಿಬಿಟ್ಟಿದ್ದಾರೆ. ಅದನ್ನು ಬಿಟ್ಟುಬಿಟ್ಟು ಕನ್ನಡದಲ್ಲಿ ಇವರು ತಮ್ಮ ಮಕ್ಕಳನ್ನ ಓದಿಸಿ ಕನ್ನಡವನ್ನು ಕಡ್ಡಾಯ ಮಾಡಬೇಕು ಅಂತೇಳಿ ನಾವು ಬೇಡಿಕೆ ಇಡ್ತೇವೆ.
ನಾ ಕರವೇ ನಗರ ಅಧ್ಯಕ್ಷೆ. ಇವತ್ತಿನ ದಿವಸ ನಾವು ಕರವೇ ಯುವಸೇನೆಯಿಂದ ನಾಮಫಲಕದ ಬಗ್ಗೆ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಯಾಕಂದರೆ ನಾವು ಕನ್ನಡ ನಾಡಲ್ಲಿ, ಕನ್ನಡ ಮಣ್ಣಲ್ಲಿ ನಾವು ಜೀವನ ಮಾಡ್ತಾ ಇದ್ದೀವಿ. ನಾವು ಜೀವನ ಮಾಡ್ತಾ ಇದ್ದೀವಿ ಅಂದಮೇಲೆ ಇಲ್ಲಿನ ಗಾಳಿ, ಬೆಳಕು, ನೀರು, ನಾಡು, ನುಡಿ, ಈ ದೇಶದಲ್ಲಿ, ಈ ನಾಡಲ್ಲಿ ನಾವು ಜೀವನ ಮಾಡ್ತಿದ್ದೀವಿ ಅಂದಮೇಲೆ ನಾವು ಕನ್ನಡವನ್ನು ಬಳಸಬೇಕು, ಕನ್ನಡದಲ್ಲೇ ಮಾತಾಡಬೇಕು, ಕನ್ನಡ ಬೋರ್ಡನ್ನು ಹಾಕಬೇಕು. ಅದರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ. 60% ಕನ್ನಡ ಬೋರ್ಡ್ ಆಗಿರಬೇಕು, ಇನ್ನು 40% ಆಂಗ್ಲ ಭಾಷೆ ಆಗಿರಲಿ, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಆದರೆ ನಮ್ಮ ಕನ್ನಡಕ್ಕೆ ಆದಷ್ಟು ಆದ್ಯತೆಯನ್ನು ಕೊಡಬೇಕು, ಪ್ರತಿಯೊಬ್ಬರ ಕರ್ತವ್ಯ ಆಗಿದೆ. ಇದನ್ನು ಎಲ್ಲರೂ ಪಾಲಿಸಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ನಾವು ಹೇಳಕ್ಕೆ ಇಷ್ಟಪಡ್ತೀವಿ.
ಈ ದಿನ ನಾವು ಏನು ನಾವು ಹೋರಾಟ ಮೌನ ಪ್ರತಿಭಟನೆ ಮಾಡ್ತಾ ಇದೀವಿ ಅಂದರೆ, ಕನ್ನಡದಲ್ಲಿ ನಾಮಫಲಕವನ್ನು ಹಾಕ್ದೇ ಇರುವ ಕಾರಣ ಮೌನವಾಗಿ ಬಂದು ನಾವು DC ಕಚೇರಿಯಲ್ಲಿ ಇದನ್ನು ಕೊಟ್ಟಿದ್ದೀವಿ. ಇದನ್ನು ಜಿಲ್ಲಾಡಳಿತ ಏನಾದರೂ ಗಣನೆಗೆ ತಗೊಳ್ಳದೆ ಅವರಿಗೆ ಸಪೋರ್ಟ್ ಮಾಡಿ, ಸರ್ಕಾರ ಆಗಿರೋದು ಈ ನಮ್ಮ ಶಿವಮೊಗ್ಗ ಜಿಲ್ಲಾಡಳಿತ ಅವರಿಗೆ ಸಪೋರ್ಟ್ ಮಾಡೋದಾದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಿ ಆ ಇಂಗ್ಲೀಷ್ ಆಂಗ್ಲ ಭಾಷೆಯಲ್ಲಿ ಏನಿದೆ ಆ ಬೋರ್ಡ್ಗಳನ್ನ ಕಿತ್ತು ಒಗೆಯುವುದರ ಮುಖಾಂತರ ಅಥವಾ ಮಸಿ ಬಳಿಯುವ ಮುಖಾಂತರ ನಾವು ಉಗ್ರ ಪ್ರತಿಭಟನೆ ಮಾಡಬೇಕಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.